ಶಿವ ಹರ ಹರ ಮಹಾಂತ ಮಡಿವಾಳೇಶ್ವರ ಮಹಾರಾಜ್ ಕಿ ಅನ್ರಿ ಎಲ್ಲರೂ ಜೈ. ರುದ್ರಮುನಿ ಶಿವ.
ಎಲ್ಲ ಜೋರಾದ ಚಪ್ಪಾಳೆಯೊಂದಿಗೆ ಅನಂತ ಅನಂತ ಧನ್ಯವಾದಗಳು. ಅದೇ ರೀತಿಯಾಗಿ ಸುಮಾರು ಜೋರಾದ ಚಪ್ಪಾಳೆಯೊಂದಿಗೆ ನಮ್ಮ ಕರೆಯೋಲೆಗೆ ಪ್ರತಿ ವರ್ಷವೂ ಅವರು ಈ ನಮ್ಮ ಜಾತ್ರಾ ಮಹೋತ್ಸವಕ್ಕೆ ಆಗಮಿಸಿ ಜೋರಾದ ಚಪ್ಪಾಳೆಯೊಂದಿಗೆ ವೇದಿಕೆ ಮೇಲಿರತಕ್ಕಂತ ಅತಿಥಿ ಮಹನೀಯರಲ್ಲಿ ವಿನಂತಿ, ತಾವು ಹೆಸರು ಹೇಳಿದ ತಕ್ಷಣ ಸ್ವಲ್ಪ ಎದ್ದು ನಿಂತ್ಕೊಂಡ್ರೆ ನಮ್ಮ ಒಂದು ಏನು ಸನ್ಮಾನಿಸ್ತಕ್ಕ ಬಾಗಲಗೌಡ ಸುಮನಗೌಡ ಬಿರಾದರ್ ದಯವಿಟ್ಟು ಬೇಗನೆ ಬರಬೇಕು. ಚಪ್ಪಾಳೆಯೊಂದಿಗೆ. ಅದೇ ರೀತಿಯಾಗಿ ಭೀಮಣ್ಣ ಬೆಣ್ಣೂರು ಜೋರಾದ ಚಪ್ಪಾಳೆಯೊಂದಿಗೆ ಇವತ್ತಿನ ಒಂದು ದೇವಾಲಯದಲ್ಲಿ ಅನ್ನ ಪ್ರಸಾದದ ವ್ಯವಸ್ಥೆಯನ್ನ ಮಾಡಿದಂತ ಮಹಾನ್ ಅನ್ನದಾನಿಯಾದಂತ ಪ್ರತಿ ವರ್ಷವೂ ಜೋರಾದ ಚಪ್ಪಾಳೆಯೊಂದಿಗೆ ಅನಂತ ಅನಂತ ಧನ್ಯವಾದಗಳು. ಅದೇ ರೀತಿಯಾಗಿ ಚಪ್ಪಾಳೆ, ಜೋರಾದ ಚಪ್ಪಾಳೆಯೊಂದಿಗೆ. ಅದೇ ರೀತಿಯಾಗಿ ಇನ್ನೋರ್ವ ಅತಿಥಿ ಅಂತ ಮಡಿವಾಳಪ್ಪ ಗುಟ್ಕುಂಕಿ ಸಾಕಿನ್ ಶಿಕಾಪುರ್.
ಚಪ್ಪಾಳೆ ತಟ್ಟಕ್ಕ ಮನುಷ್ಯನಿಗೆ
ಅದೇ ರೀತಿಯಾಗಿ ಇನ್ನೋರ್ವ ಅದೇ ರೀತಿಯಾಗಿ
ನಿಮ್ಮ ಚಪ್ಪಾಳೆ.
ಇವರಿಗೆ
ಸಡಗ್ ಈ ಕಡೆ.
ಚುಂಚಪಗೌಡ ಜೋರಾದ ಚಪ್ಪಾಳೆಯೊಂದಿಗೆ ನಿನ್ನೆ ಒಂದು ಮಹಾದೇವಾಲಯ ಸುಖಿಯಾಗಿಡಲಿ, ಹೀಗೆ ಅವರ ಒಂದು ಸೇವೆಯು ಕೂಡ ನಿರಂತರವಾಗಿ ಸಾಗಲು ಜೋರಾದ ಚಪ್ಪಾಳೆಯೊಂದಿಗೆ ಅನಂತ ಅನಂತ ಧನ್ಯವಾದಗಳು. ವೇದಿಕೆ ಮೇಲೆ ಆತಿಥ್ಯವನ್ನ ಸತ್ಕರಿಸಿದಂತ ಹಾಗೂ ಆತಿಥ್ಯವನ್ನ ಸ್ವೀಕರಿಸಿದಂತ ಎಲ್ಲ ಅತಿಥಿ ಮೋಹನರಿಗೆ ಅನಂತ ಅನಂತ ಧನ್ಯವಾದಗಳು.
ಹಲವಾರು ಕಾರ್ಯಕ್ರಮದೊಳಗ ಪಾಲ್ಗೊಂಡು ಸಮಯ ಸಿಕ್ಕಾಗಲೆಲ್ಲ ಮಾಶೂರು ಗ್ರಾಮಕ್ಕೆ ಆಗಮಿಸಿ ಅವರಿಗೆ ಆಶೀರ್ವಾದವನ್ನು ಮಾಡಬೇಕಂತ ತಿಳ್ಕೊಂಡು ದಯಮಾಡಿಸಿರ್ತಕ್ಕಂಥ ಪಂಚಾಚಾರ್ಯರ ಕೀರ್ತಿಯನ್ನ ಬಾನೆತ್ತರ ಬೆಳಗಿದ ಮಡಿವಾಳಪ್ಪನವರ ಗೀತೆಯನ್ನ ಸಮಾಜಕ್ಕೆ ಮುಟ್ಟಿಸಿರ್ತಕ್ಕಂಥ ಶಟಸ್ಥಲ ಬ್ರಹ್ಮ ಡಾಕ್ಟರ್ ರುದ್ರಮುನಿ ಶಿವಾಚಾರ್ಯರು ಕಡಕೋಳದ ಪರಮ ಪೂಜ್ಯರಿಗೆ ಗ್ರಾಮದ ಪರವಾಗಿ ಜೋರಾದ ಭಕ್ತಿಯ ಚಪ್ಪಾಳಿಯನ್ನು ನಾವು ತಟ್ಟೋಣ ಅಂತ ಹೇಳಿ.
ಆತ್ಮೀಯ ಸಂಘದವರಾದಂತ ಅವರಿಂದ ಸನ್ಮಾನಿಸಬೇಕಾಗಿ ಕೇಳ್ಕೊಳ್ತೇನೆ.
ನಮ್ಮೂರಿನ ಗ್ರಾಮದ ಅಭಿಮಾನಿ ಬಳಗದಿಂದ ಚಪ್ಪಾಳೆಯೊಂದಿಗೆ ನಮ್ಮ ಆತಿಥ್ಯವನ್ನ ಸ್ವೀಕರಿಸಲು ಅಲ್ಲಿಂದ ಇಲ್ಲಿವರೆಗೆ ಬಂದಂತ ರಮೇಶ್ ಅವರಿಗೆ ಕೂಡ ಅನಂತ ಅನಂತ ಧನ್ಯವಾದಗಳು. ಆತಿಥ್ಯವನ್ನ ಸ್ವೀಕರಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಅಭಿನಂದನೆಯನ್ನು ಸಲ್ಲಿಸಿದಂತ ಎಲ್ಲ ಊರಿನ ಯುವ ಮಂಡಳಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಸಾವುಕಾರ ಹುರಗಳ್ಳಿ ಸಾಕಿನ ಚಳ್ಳಳ್ಳಿ ಐನೂರ ಒಂದು ರೂಪಾಯಿ. ಅದೇ ರೀತಿಯಾಗಿ ರವಿಕುಮಾರ್ ಎಂ ಮಡಿವಾಳಪ್ಪ ಇವತ್ತು ಅವರ ಜನ್ಮದಿನದ ದಿನವಾಗಿರುವುದರಿಂದ ಮಾಣಶಿವಣಗಿಯ ಗ್ರಾಮದ ಯುವ ಬಳಗದ ವತಿಯಿಂದ ಅವರನ್ನ ಸತ್ಕರಿಸಲಾಗುತ್ತದೆ ಜೋರಾದ ಚಪ್ಪಾಳೆಯೊಂದಿಗೆ.
ಯಾರ್ಯಾರು ಡೈರಿ ಮೇಲೆ ತಂದಿರಿ ಕೂಡ್ರಿ, ಯಾರು ತಂದಿಲ್ಲ ಅವನ ಬಳಿ ಇಸ್ಕೊಂಡು ಹೋಗ್ರಿ. ನೂರಾರು ವರ್ಷ ಸುಖವಾಗಿ ಬಾಳ್ಲೆ ಅಂತ ತಿಳ್ಕೊಂಡು ಕಡ್ಕೊಳ್ಳಪ್ಪ ಅವರು ಆಶೀರ್ವಾದ ಮಾಡಿದ್ದಾರೆ. ಅವರ ಬದುಕಿಗೆ ಸದಾಕಾಲ ಒಳ್ಳೆಯದಾಗಲಿ ಅಂತ ಹೇಳಿ ಈಗ ಮುಂದಿನ ಕಾರ್ಯಕ್ರಮ ಮತ್ತೇನ್ ಹೇಳೋದನ್?
ಅದೇ ರೀತಿಯಾಗಿ ಸತ್ಯಪ್ಪ ಯಮನಪ್ಪ ಕುಸ್ತಿ ಚೌಕಿ ಮಠದ ಶ್ರೀಗಳಿಗೆ ನೂರು ಹಾಗೂ ನಿಂಗಣ್ಣ ಶಾಸ್ತ್ರಿ ಅವರಿಗೆ ನೂರು ನೂರು ರೂಪಾಯಿ ಕಾಣಿಕೆಯನ್ನು ನೀಡಿದ್ದಾರೆ, ಭಕ್ತಿ ಕಾಣಿಕೆ. ಅನಂತ ಅನಂತ ಧನ್ಯವಾದಗಳು ಅವರಿಗೂ ಕೂಡ. ಹೌದು.